Hello guys, welcome back to my YouTube channel. ನೋಡ್ರಿ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಈಗ ನಮ್ಮ ತಮ್ಮನ engagement ಪ್ರಿಪ್ರೇಷನ್ ಶುರು ಆಗೈತಿ. ಸೊ ಆಲ್ರೆಡಿ ಎರಡು ಮೂರು ವಿಡಿಯೋ ಶೇರ್ ಮಾಡ್ಕೊಂಡೀನಿ. ಇದು ನೋಡ್ರಿ, ನಾ ಏನು ಶೇರ್ ಮಾಡ್ಕೊಳತ್ತೀನಿಲ್ಲ, ನಾಳೆ engagement ಐತಿ, ಅದ್ರ ಹಿಂದಿನ ದಿನದ ವಿಡಿಯೋ ನೋಡ್ರಿ. ಸೊ ಇವತ್ತಿನ ದಿನ ಯಾವ ರೀತಿಯಾಗಿ ನಾವು ಪ್ರಿಪ್ರೇಷನ್ ಮಾಡ್ಕೊಳಕತ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ನೋಡ್ರಿ, ನಾನು ನಿನ್ನೆ ವಿಡಿಯೋ ಒಳಗೆ ಹೇಳಿದ್ದೆ ನಿಮ್ಗೆ, ನಾಳೆನೂ ಎಲ್ಲರೂ ಬರೋರು ಅದಾರಂತ. ಬಂದಾರ ನೋಡ್ರಿ. ದೀಪು ಅಂತೂ ನಮ್ಮ ಜೊತೆನೇ ಬಂದಾಳ. ಈಗ ಇವತ್ತು ದೀಪು ಅವರ ಮಮ್ಮಿ ನೋಡ್ರಿ ಇವರು. ಸೊ ದೀಪು ಅವ್ರ ಮಮ್ಮಿ ಬಂದಾರ, ನಮ್ಮ ಮೌಶಿ ಬಂದಾರ, ನಮ್ಮ ಮಮ್ಮಿಯವರ ತಂಗಿ. ಸೊ ಎಲ್ಲರೂ ಮನೆ ತುಂಬೈತಿ ಇವತ್ತು. ಸಾಯಂಕಾಲ ಒಂದಿಷ್ಟು ಜನ ಬರೋರ್ದಾರ ನೋಡ್ರಿ. ಕೋನ ಫೈನಲಿ ರೆಡಿ ಆಗ್ಯಾವ, ಈ ರೀತಿ ಕಾಣಕತ್ತಾವ. ಎಂಗೇಜ್ಮೆಂಟ್ಗೆ ಕೊಡಾಕ ಸಾಕರ್ ಪುಡ ಅಂತೇಳಿ ಕರಿತೀವಿ ನಮ್ಮ ಮಾತೊಳಗೆ ಹೇಳೋದಾದ್ರೆ. ಸೊ ಅದ್ರ ಸಲುವಾಗಿ ಎಲ್ಲ ರೆಡಿ ಆಗೈತಿ. ಈಗ ಸಕ್ರಿದ ಕೋನಂತರೂ ಫೈನಲಿ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಇನ್ನು ನೆಕ್ಸ್ಟ್ ಹಣ್ಣಿನ ಬುಟ್ಟಿ ಅದು ರೆಡಿ ಮಾಡ್ಕೊಳ್ಳೋದೈತಿ, ಗಿಫ್ಟ್ ಪ್ಯಾಕ್ ಮಾಡ್ಕೊಳ್ಳೋದೈತಿ. ಸೊ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ಸಾಯಂಕಾಲ ತನ ಏನೇನು ಆಗ್ತದೆ ಎಲ್ಲಾನು ಪ್ರತಿಯೊಂದು ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಮತ್ತು ಎಲ್ಲ ವ್ಲಾಗ್ಸು ಹೆಂಗೆ ಅನ್ಸಕತ್ತಾವ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಸೊ ಎಲ್ಲರೂ ಬಂದಾರ ನೋಡ್ರಿ ಇವತ್ತು. ನಮ್ಮ ಅಂಟಿ, ಇಬ್ರು ಅಂಟಿಗಳು ಬಂದಾರ, ಮತ್ತು ಪಜ್ಜು, ದೀಪು ಏನದಾಳ ಅವರ ಅಕ್ಕ ಬಂದಾಳ. ಸೊ ಇಷ್ಟು ಜನ ಅದಾರ ಈಗ. ಅಂಟಿ ನೋಡ್ರಿ, ನಮ್ಮ ಮೌಶಿ ಬಂದ ಕೂಡ್ಲೇನೆ ಕೆಲಸ ಮಾಡಕ್ಕೆ ಶುರು ಮಾಡತ್ತಾರ. ಅಕ್ಕಿ ಪ್ಯಾಕೆಟ್ ರೆಡಿ ಮಾಡಕತ್ತಾರ ನೋಡ್ರಿ. ಇವು ನಾವು ಆಯರಿ ಕೊಡ್ಬೇಕಲ್ಲ ಬೀಗರಿಗೆ, ಅದ್ರೊಳಗೆ ಹಾಕಕ್ಕೆ ಅಕ್ಕಿ ಹಾಕ್ಬೇಕ್ರಿ. ಯಾವಾಗೂ ಅಕ್ಕಿ, ಅಡ್ಕಿ, ಹೋಳ ಹಾಕಬೇಕು. ಸೊ ಹಂಗಾಗಿ ಸಣ್ಣ ಸಣ್ಣ ಪ್ಯಾಕೆಟ್ ತೊಗೊಂಬಂದ ನಮ್ಮ ತಮ್ಮ, ಅದ್ರೊಳಗೆ ಈಗ ಅಕ್ಕಿ ಪ್ಯಾಕ್ ಮಾಡತ್ತಾರ. ಆಯರಿ ಕೊಡುವಾಗ ಹಾಗೆ ಕೊಡಬಾರ್ದು ನೋಡ್ರಿ. ಅಕ್ಕಿ ಕಾಳ ಮತ್ತು ಒಂದು ಅಡ್ಕಿ ಕೊಡಬೇಕು, ಇಲ್ಲಾಂದ್ರೆ ಬೆಳ್ಳುಳ್ಳಿ ಕೊಡೋರು ಬೆಳ್ಳುಳ್ಳಿ ಕೊಡ್ತಾರೆ. ಈ ರೀತಿಯಾಗಿ ಉಡಿ ಅಂದ್ರೆ ಬ್ಲೌಸ್ ಪೀಸ್ ಕೊಡುವಾಗ ಅದನ್ನು ಕೊಡ್ತಾರೆ. ಆ್ಯಂಡ್ ಅಡುಗೆ ಅಂತೂ ಎಲ್ಲ ಆಗೈತೆ ನೋಡ್ರಿ. ಈಗ ಸಜ್ಕ ಒಂದೇ ಮಾಡಾಕತ್ತೀವಿ, ಸಣ್ಣ ರವದ್ದು ಸ್ವೀಟ್ ಮಾಡಾಕತ್ತೀವಿ. ಉಳ್ಕಿದ್ದೆಲ್ಲ ಮಮ್ಮಿ ಪಲ್ಯಗಳು, ಅನ್ನ, ಸಾರು ಪ್ರತಿಯೊಂದು ಮಾಡಿ ರೆಡಿ ಮಾಡಿ ಇಟ್ಟಾರ ನೋಡ್ರಿ. ರೊಟ್ಟಿದಂತೂ ಏನು ಚಿಂತೆ ಇಲ್ಲ, ರೊಟ್ಟಿ ನಮ್ಮ ಮನೆಗೆ ಅಂಟಿ ಬಂದು ಮಾಡಿ ಹೋಗ್ತಾರೆ. ಸೊ ಅನ್ನ ಆಗೈತಿ, ಈ ಕಡೆ ಡಬ್ಬು ಮೆಣ್ಸಿನ್ಕಾಯಿ ಪಲ್ಯ ಆಗೈತಿ, ಇನ್ನೊಂದು ಯಾವುದೋ ಪಲ್ಯ ಮಾಡ್ಯಾರ ಮಮ್ಮಿ, ಫ್ಲವರ್ ಪಲ್ಯ ನೋಡ್ರಿ. ಸೊ ಇಷ್ಟೆಲ್ಲ ಐತಿ ಈಗ. ಈಗ ಅನ್ನಕ್ಕೆ ಅಷ್ಟು ಅನ್ನನೂ ಆಗ್ಬಿಟ್ಟದ. ಈಗ ನುಗ್ಗಿಕಾಯಿ ಸಾರನು ಮಾಡ್ಯಾರ, ನಾ ಸಜ್ಕ ಮಾಡಿದೆ ಇನ್ನು ಈಗ. ಸೊ ಈಗೆಲ್ಲ ಸ್ವಲ್ಪ ಕೆಲಸ ಮುಗ್ದಿಂದ ಎಲ್ಲರೂ ಕೂಡಿ ಊಟ ಮಾಡ್ತೀವಿ ನೋಡ್ರಿ. ಇವರು ಈಗ ಬಂದಾರ, ಜಸ್ಟ್ ಒಂದು 11:30 12 ಗಂಟೆ ಆಗಿತ್ತು ನೋಡ್ರಿ ಇವರೆಲ್ಲರೂ ಬಂದಾಗ. ಮಮ್ಮಿ ನೋಡ್ರಿ engagement ಪ್ರಿಪ್ರೇಷನ ಮೆಹಂದಿ ಹಚ್ಕೊಳಕತ್ತಾರ ತಲೆಗೆ. ಆ್ಯಂಡ್ ಒಳಗಡೆ ನೋಡ್ರಿ, ನಮ್ಮ ತಂಗಿ ಪ್ರೀ ಪ್ಲೇಟ್ ಮಾಡತ್ತಾಳ ನನ್ನ ಸ್ಯಾರಿಗೆ. ನನ್ನ engagement ಸೀರೆ ನೋಡ್ರಿ ಇದು, ನಾ ಹಾಕೊಳಕತ್ತಿದ್ದು. ದೀಪಾವಳಿಗೆ ತೊಗೊಂಡಿದ್ದು, ಆಲ್ರೆಡಿ ತೋರಿಸಿ ನಿಮಗೆ. ಸೊ ಇದೇ ಸೀರೆ ನಾನು ನಾಳೆ ಉಟ್ಕೊಳ್ಳಕ್ಕಿ ಅದೀನಿ, ಹಾಗಾಗಿ ಪ್ರೀ ಪ್ಲೇಟಿಂಗ್ ಮಾಡಿ ಇಡಾಕತ್ತಾರ. ಕಲರ್ ಮಸ್ತ್ ಐತೆ ನೋಡ್ರಿ, ಭಾಳ ಚಂದ ಐತಿ, ನನಗಂತೂ ಭಾಳ ಇಷ್ಟ ಆಯಿತು. ಆಮೇಲೆ ವರ್ಕ್ನು ಸಿಕ್ಕಾಪಟ್ಟೆ ಎಲ್ಲರೂ ಇಷ್ಟಪಟ್ಟಿರಿ. ವರ್ಕ್ ಎಲ್ಲಿ ಮಾಡ್ಸಿರಿ, ವರ್ಕ್ ಎಲ್ಲಿ ಮಾಡ್ಸಿರಿ ಅಂತ ಭಾಳಷ್ಟು ಜನ ಕಮೆಂಟ್ ಅದೇ ಹಾಕಿರಿ. ಸೊ ನೋಡ್ರಿ, ಈಗ ಅದನ್ನು ಪ್ರೀ ಪ್ಲೇಟಿಂಗ್ ನನಗೆ ಎಷ್ಟು ಬೇಕಲ್ಲ ಸೆರಗ ಅದನ್ನು ಅವರೆಲ್ಲ ರೆಡಿ ಮಾಡ್ಕೊಳಕತ್ತಾರ.
ಆ್ಯಂಡ್ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಂಗೆ ನಮ್ಮ ತಂಗಿ ಅಂತೂ ಪ್ರೊಫೆಷ್ನಲ್ ಮೇಕಪ್ ಕೋರ್ಸ್ ಕಲ್ತಾಳ. ಸೊ ಮಸ್ತ್ ಮಾಡ್ತಾಳೆ ರೀ ಮೇಕಪ್ ಅಂತೂ. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಸಲ ಮಾಡಿಸ್ಕೊಂಡು ನೋಡ್ರಿ, ನಿಮಗೆ ಗೊತ್ತಾಗ್ತದೆ. If in case ಏನಾದರೂ ನಿಮ್ಮ ಮನೆಯೊಳಗೆ ಫಂಕ್ಷನ್ಸ್ ಇದ್ರೆ, ಸೈಡರ್ಸ್ ಮೇಕಪ್ ಇದ್ರೆ, ಬ್ರೈಡ್ ಮೇಕಪ್ ಇದ್ರೆ ಪ್ರತಿಯೊಂದು ಆಕಿ ಮಾಡ್ತಾಳೆ, ಭಾಳ ನೀಟಾಗಿ ಮಾಡ್ತಾಳೆ. ಈಗ ಆಲ್ರೆಡಿ ಒಂದು 2-3 ಜನಕ್ಕೆ ಮಾಡ್ಯಾಳಕಿ, ಬಟ್ ಪೋಸ್ಟ್ ಹಾಕಿಲ್ಲ, ಯಾಕಂದ್ರೆ ಅವರು ಹಾಕಬೇಡ ಅಂದಿದ್ರತ್ತ. ಸೊ ಹಂಗಾಗಿ ಪಾಪ ಹಾಕಿಲ್ಲಕಿ. ಮಸ್ತ್ ಮಾಡ್ತಾಳೆ. ಪ್ರೀ ಪ್ಲೇಟಿಂಗು ಮಾಡೋದು ನೋಡ್ರಿ. ಈಗ ಯಾರಿಗಾದರೂ ಇಂಟ್ರೆಸ್ಟ್ ಇದ್ರೆ, ನೀವು ಮೇಕಪ್ ಮಾಡಿಸ್ಕೊಳ್ಳೋರಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ ಆಕಿಗೆ, ಅಥವಾ ಸ್ಪೂಸ್ ಅಂತೂ ಐಡಿಗೆ ಬಂದು ಹೇಳ್ರಿ, ಆಕೆ ನಂಬರ್ ನಾನು ಕೊಡ್ತೀನಿ. ರೀಸನೇಬಲ್ ಪ್ರೈಸ್ ಒಳಗೆ ನಿಮ್ಗೆ ಮೇಕಪ್ ಮಾಡಿ ಕೊಡ್ತಾಳೆ. ಸೊ ಎಲ್ಲ ಒಂದು ಸ್ವಲ್ಪ ಅದು ಸ್ಯಾರಿ ಎಲ್ಲ ಪ್ರೀಪ್ಲೇಟಿಂಗ್ ಮುಗ್ದಿಂದ ಎಲ್ಲರೂ ಕೂಡಿ ಊಟಕ್ಕೆ ಕೂತೀವಿ ನೋಡ್ರಿ. ಮಮ್ಮಿ ಅಂತೂ ಎಲ್ಲ ವೆರೈಟಿ ಅಡ್ಗೆ ಮಾಡಿದ್ರು, 2 ಥರ ಪಲ್ಯ, ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ, ಸೀರಾ. ಸೊ ಇಷ್ಟೆಲ್ಲ ಸೇರಿ ಈಗ ಎಲ್ಲರೂ ಊಟ ಮಾಡಾಕತ್ತೀವಿ ನೋಡ್ರಿ. ಈಗ ಊಟ ಆಗಿಂದ ಮತ್ತು ಪ್ರಿಪ್ರೇಷನ್ ಚಾಲೂ ಮಾಡ್ಕೋಬೇಕು. ಮನೆ ಅಂತೂ ಎಲ್ಲ ಫುಲ್ ಆಗೈತಿ, ಖುಷಿ ಆಗಕತ್ತೈತಿ ನಮಗೂ. ಇನ್ಮೇಲೆ ಇದೇ ಥರ ನೋಡ್ರಿ ಎಲ್ಲ ವ್ಲಾಗ್ಸು ಭಾಳ ಮಸ್ತ್ ಬರ್ತಾವೆ. ಎಲ್ಲ ಮನೆ ಎಲ್ಲ ಫುಲ್ಫಿಲ್ ಆಗಿರ್ತದೆ ಅಂತ ಹೇಳ್ಬೋದು. ಎಲ್ಲ ರಿಲೇಟಿವ್ಸು ಬರ್ತಾರೆ. ಇನ್ಮೇಲೆ ಒಂದೊಂದು ಫಂಕ್ಷನ್ ಶುರು. ಬಟ್ ಮದ್ವೆಗಿನ 2 ತಿಂಗಳು ಟೈಮ್ ಐತಿ, ಅಷ್ಟು ತನಕ ಎಲ್ಲ ಪ್ರಿಪ್ರೇಷನ್ ಭಾಳ ಅಂದ್ರೆ ಭಾಳ ಮಾಡೋದದ. ಸೊ ಏನೇನು ಮಾಡ್ತೀವಿ ಪ್ರತಿಯೊಂದು ನಿಮ್ಮೆಲ್ಲರ ಜೊತೆನೂ <clears throat> share ಮಾಡ್ಕೋತೀನಿ. ಈಗ ಬರ್ರಿ ಎಲ್ಲರೂ ಸೇರಿ ಊಟ ಮಾಡೋಣ ಅಂತ. ಆ್ಯಂಡ್ ವಿಡಿಯೋ ಕೊನೆಯಲ್ಲಿ ನಾನು ನಮ್ಮ ತಮ್ಮ engagement ಯಾವ ಥರ ಬಟ್ಟೆ ಶಾಪಿಂಗ್ ಮಾಡ್ಯಾನ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಚಡ್ಚಣಕ್ಕೆ ಹೋಗಿದ್ವಿ ಒಮ್ಮೆ ಮತ್ತೊಮ್ಮೆ, ನಾನು ನಮ್ಮ ತಮ್ಮ ಸೇರಿ. ಅವಾಗ ಲಕ್ಷ್ಮೀ ಲೆಹೆಂಗಾ ಮತ್ತು ನಮ್ಮ ತಮ್ಮಂದು ಡ್ರೆಸ್ ಯಾವ ಥರ ನಾವು ಚೂಸ್ ಮಾಡ್ಕೊಂಡಿವಿ engagement ಹಾಕೊಳಕ್ಕೆ ಅನ್ನೋದನ್ನು ಒಂದು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಲಾಸ್ಟ್ ಕೊನೆಯದಾಗಿ ಆ್ಯಡ್ ಮಾಡಿರ್ತೀನಿ ಅಂತ ನೋಡ್ರಿ.
ಲ್ಯಾಂಟ್ ಹೋಗುತ್ತೆ.
ಇಲ್ಲಿ ನೋಡು ಅನ್ಸುತ್ತೆ.
ಈಕಿ ಬಂದೇ ಇಲ್ಲ ವಿಡಿಯೋದಾಗ ಇಲ್ಲ, ಇನ್ನ ದೀಪು ಬಂದ.
ಮನೆ ಬಂದಾರಲ್ಲ ನಿನ್ನೆ ವಿಡಿಯೋದಾಗ ರತ್ಸಪ್ತಾನ
ಹಾಕಿನಿ. ನನ್ನ ಫ್ರೆಂಡ್ ಅಕ್ಕ 2 ದಿವಸ ಆತು ವಿಡಿಯೋ ಹಾಕೇ ಇಲ್ಲ ನೋಡ.
ನೋಡ್ರಿ ಇಲ್ಲಿ ಎಲ್ಲರೂ engagement mehndi ಹಚ್ಕೊಳಕತ್ತಾರ. ನಾ ಏನೋ ಹಚ್ಕೊಂಡಿಲ್ಲ, ನಾ ಏನೋ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರೋದೈತಿ, ಎಲ್ಲ ಹಣ್ಣುಗಳು ತರೋದದ ನಾನು ನಮ್ಮ ಅಣ್ಣ ಸೇರಿ. ಸೊ ಸಾಯಂಕಾಲ ಇನ್ನೊಂದಿಷ್ಟು ಜನ ಬರ್ತಾರಂತ ಹೇಳಿದ್ದೆಲ್ಲ ನೋಡ್ರಿ. ನಮ್ಮ ದೊಡ್ಡಪ್ಪ, ನಮ್ಮ ಮನೆಯವರು, ನಮ್ಮ ಅಣ್ಣ ಬಂದಾರ. ಸೊ 3 ಜನ ಬಂದಾರ. ಈಗ ಬೆಳಗ್ಗೆ ಅಂತೂ ಎಲ್ಲರೂ ಬಂದಾರ, ತೋರಿಸಿ ನಿಮಗೆ. ಈಗ ಸಾಯಂಕಾಲ ಆಗೋಣ ನಮ್ಮ ಮನೆಯವರು, ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ 3 ಜನ ಬಂದಾರ. ಹೊರಗಡೆನೂ ಮನೆ ಫುಲ್ ಆಗೈತಿ, ಒಳಗಡೆನೂ ಮನೆ ಫುಲ್ ಆಗೈತಿ. ಎಲ್ಲರೂ ಕೈಗೆ ಮೆಹಂದಿ ಹಾಕೊಳಕತ್ತಾರ. ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗೋದೈತ್ರಲ್ಲ, ಹಣ್ಣುಗಳು ತರೋದದ. ಸೊ ಹಣ್ಣುಗಳು ತಂದ್ಮೇಲೆ ಲಾಸ್ಟ್ ಕೊನೆಯದಾಗಿ ಮೆಹಂದಿ ಹಚ್ಕೋಬೇಕು. ಈಗ ಸಾಯಂಕಾಲ ಆಗಿತ್ತಲ್ಲ, ಸೊ ಎಲ್ಲರಿಗೂ ಚಹಾ ಮಾಡೀನಿ, ಚಹಾ ಕೊಡತ್ತೀನಿ ನೋಡ್ರಿ.
ಇಲ್ಲಿ ಇವರಿಬ್ಬರು ಸೇರಿ ನಮ್ಮ ಲಕ್ಷ್ಮಿ ಕೊಡಕ್ಕೆ ಗಿಫ್ಟ್ ಪ್ಯಾಕ್ ಮಾಡತ್ತಾರ ನೋಡ್ರಿ. ಎಲ್ಲ ಥರ compact, foundation, sticker, nail polish ಈ ಥರ ಎಲ್ಲ ನಾವು ಗಿಫ್ಟ್ ಕೊಡಬೇಕು. ಸುಮ್ಮನೆ ನಮ್ಮ ಖುಷಿಗೋಸ್ಕರ ಸೊ ಕೊಡಾಕತ್ತೀವಿ. ಮತ್ತು ಹಣ್ಣುಗಳೆಲ್ಲ ಒಂದು ಐದು ಥರ ಹಣ್ಣುಗಳು ಕೊಡ್ಬೇಕ್ರಿ. ಸೊ ಈಗ ನಾ ಹಣ್ಣು ತರಕ ಹೊಂಟೀನಿ, ರೆಡಿ ಆಗಿನ ಅದ್ರ ಸಲುವಾಗಿ ನಾನು ನಮ್ಮಣ್ಣ. ಫೈನಲಿ ನೋಡ್ರಿ ನಮ್ಮ ಬೇಬಿ ಮೆಹಂದಿ ಹೆಂಗಾಗೈತಿ. ಪಜ್ಜು ಹಚ್ಚಾಳ್ರಿ ಈಕಿನಿ, ಆಂಟಿ ಮಗಳು, ದೊಡ್ಡ ಮಗಳು, ನಮ್ಮ ರೇಣುಕಾ ಆಂಟಿ ಮಗಳಿಕಿ. ಸೊ ಹಚ್ಚಾಳ ಎಲ್ಲಾರ್ಗಿ ಮಸ್ತ್ ಹಚ್ತಾಳ್ರಿ ಆಕಿನೂ ಮೆಹಂದಿ. ಈ ಅಂಟಿಗೆ, ರೇಣುಕಾ ಆಂಟಿಗೆ ಇಬ್ರು ಮಕ್ಕಳು ರೀ, ಪಜ್ಜು ಒಬ್ಬಾಕಿ, ಇನ್ನೊಬ್ಬಾಕಿ ದೀಪೋದಾಳ ಆಕಿ. ಸೊ ಮೆಹಂದಿ ಹಚ್ಚಾತಾರ ಒಳಗಡೆ. ನಾವು ಅಷ್ಟೊತ್ತಿಗೆ ಮಾರ್ಕೆಟಿಗೆ ಹೋಗಿ ಹಣ್ಣುಗಳು ತೊಗೊಂಬರ್ಬೇಕಂತ ನಮ್ಮ ವಿದ್ಯಾಣ್ಣ ನಾನು ಸೇರಿ ಹೊಂಟೀವಿ ನೋಡ್ರಿ. ಬಾಗಲಕೋಟೆ ಒಳಗೆ ಯಾವ ರೀತಿಯಾಗಿ ಮಾರ್ಕೆಟ್ ಐತೆ ಅಂತ ನಿಮ್ಗೆ ತೋರಿಸ್ತೀನಂತ ಸುಮ್ಮನೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್. ಹಣ್ಣುಗಳಂತೂ ಸಿಕ್ಕಾಪಟ್ಟೆ ತುಟ್ಟಿರಿ ಈ ಕಡೆ. ನಮ್ಮ ಬಿಜಾಪುರ್ನಾಗ ಎಲ್ಲ ಪ್ರತಿಯೊಂದೂ ಕಮ್ಮಿ ರೇಟ್ ಒಳಗೆ ಸಿಗ್ತಾವೆ, ಬಟ್ ಇಲ್ಲಿ ಬಾಗಲಕೋಟೆ ಅಂತೂ ಭಾಳ ಕಾಸ್ಟ್ಲಿ. ಸೊ ಅದೇ ಅನ್ಕೋತ ಹೊಂಟಿದ್ದೀವಿ ನಾವು. ಈಗ ನಾನು ನಮ್ಮ ಅಣ್ಣ ಸೇರಿ ಹೊಂಟೀವಿ. ಅಣ್ಣಗೆಲ್ಲ ಹಣ್ಣುಗಳೊಳಗೆ ಭಾಳ ತಿಳಿತದ್ರಿ, ಹಣ್ಣಿನ ರಾಜ ಅಂತ ಹೇಳ್ಬೋದು. ಬರೀ ಹಣ್ಣು ತಿಂತಾನೆ ನಮ್ಮ ಅಣ್ಣ, ಫೇವ್ರೇಟ್ ಅಂದ್ರೆ ಹಣ್ಣುಗಳು. ಸೊ ಹಂಗಾಗಿ ನಮ್ಮ ಅಣ್ಣ ಕರ್ಕೊಂಡೆ ಹೊಂಟೀನಿ. ಈಗ ಬಂದೆ ನೋಡ್ರಿ ಫೈನಲಿ. ಇದು ನಮ್ಮ ಬಾಗಲಕೋಟೆ ಮಾರ್ಕೆಟ್. ನಮ್ಮ ಬಿಜಾಪುರ ಅಷ್ಟು ಫುಲ್ಲು ದೊಡ್ಡದಿಲ್ಲ, ಅಲ್ಲಿ ಎಲ್ಲಿ ಬೇಕಲ್ಲಿ ಎಲ್ಲ ಕಡೆ ಹಣ್ಣುಗಳು ಇರ್ತಾವೆ. ಬಟ್ ಇಲ್ಲಿ ಅಷ್ಟೊಂದೆಲ್ಲ ಇರಂಗಿಲ್ಲ, ಒಂದೊಂದು ಕಡೆ ಅಷ್ಟೇ. ಬಟ್ ರೇಟ್ ಕೇಳಿದ್ರೆ 200 ರೂಪಾಯಿಗೆ 1 ಕೆಜಿ ಅತ್ತ. 1 ಕೆಜಿಗೆ ಬರೀ ಐದು ಆರು ಇಷ್ಟು ಹಣ್ಣುಗಳು ಇರಾಕತ್ತಿದ್ದು. 200, 250 ಫಿಕ್ಸ್ ನೋಡ್ರಿ. 200ಕ್ಕಿಂತ 1 ರೂಪಾಯಿ ಕಮ್ಮಿ ಕೊಡಲಾಗಿದ್ರು. ಸೊ ಎಲ್ಲಿ ಒಂದು ನಾಲ್ಕೈದು ಕಡೆ ಕೇಳಿದ್ವಿ, ನಾಲ್ಕೈದು ಕಡೆನೂ ಅಷ್ಟೇ ರೇಟ್ ಇತ್ತು, 250 ರೂಪಾಯಿ ಅದು. ಸೊ ಇನ್ನೇನು ಮಾಡೋಕ್ಕಾಗಿಲ್ಲ, ನಾವು ಹುಡುಗಿಗೆ ಹಣ್ಣುಗಳು ಒಯ್ಯಬೇಕ್ರಿ. ಆಲ್ರೆಡಿ ನೋಡಕ್ಕೆ ಹೋಗುವಾಗೂ ಹಣ್ಣು ಒಯ್ದಿರ್ತೀವಿ, ಹಣ್ಣು ಇಟ್ಟು ಬಂದಿರ್ತೀವಿ. ಸೊ ಈಗ ಹೋಗುವಾಗ ಒಂದು ಐದು ಥರ ಹಣ್ಣು, ಸ್ವೀಟ್, ನಮಗೇನು ಅನ್ನಿಸ್ತದಲ್ಲ ಅದು ಗಿಫ್ಟ್ ಕೊಡೋದು ಏನು ಅನ್ನಿಸ್ತದ ಅದನ್ನು ಕೊಡಬೇಕು. ಸೊ ಹಂಗಾಗಿ ಒಯ್ಯಾತೀವಿ ನೋಡ್ರಿ. ಮತ್ತು ಗಿಫ್ಟ್ ಪ್ಯಾಕು ಮಾಡೀವಿ, ತೋರಿಸಿ ನಿಮಗೆ. ಅದ್ರ ಜೊತೆಗೇ ಇವಿಷ್ಟು ಹಣ್ಣು ಪ್ಯಾಕ್ ಮಾಡ್ಕೊಳ್ಳೋದು. ಮತ್ತು ಆಲ್ರೆಡಿ ಲೆಹೆಂಗಾ, ನಮ್ಮ ಲಕ್ಷ್ಮೀದ ಲೆಹೆಂಗಾ ಮತ್ತು ಬ್ಲೌಸ್ ಎಲ್ಲನೂ ಕೊಟ್ಟು ಕಳ್ಸೈತಿ. ಆಕಿ ಹಾಕೊಂಡು ನೋಡ್ತಾಳಂತ ಅಲ್ಲೇ ಸ್ಟಿಚ್ ಮಾಡ್ಸ್ಯಾಳ ಲೆಹೆಂಗಾ. ಆ್ಯಂಡ್ ಸ್ಯಾರಿನೂ ನಾವು ತೊಗೊಂಡು ಚಡ್ಚನ್ ಒಳಗೆ ತೊಗೊಂಡು ಸ್ಯಾರಿ ಮತ್ತು ಬ್ಲೌಸ್ ಎಲ್ಲನೂ ತೋರಿಸಿ ನಿಮ್ಗೆ ಅದನ್ನೂ ಕೊಟ್ಟು ಕಳ್ಸೈತಿ ಅವ್ರಿಗೆ ಆಲ್ರೆಡಿ. ಸೊ ಇಲ್ಲಿ ಕುಂಕುಮ ಹಚ್ಚಿ ಕೊಡೋದು ಅಷ್ಟೇ ಇರ್ತದೆ ಸ್ಟೇಜ್ ಮೇಲೆ. ಈಗ ಹಣ್ಣುಗಳು ತೊಗೊಳತ್ತೀವಿ ನೋಡ್ರಿ. ಎಲ್ಲ ಥರ ಹಣ್ಣುಗಳು, ಒಂದು ಐದು ಥರ ಹಣ್ಣುಗಳು ತೊಗೊಂಡು ಮನೆ ಕಡೆ ಹೋಗಬೇಕು. ಸೊ ಫೈನಲಿ ಮಾರ್ಕೆಟಿಗೆ ಹೋಗಿ ಬಂದೆ ನೋಡ್ರಿ. ಒಂದು ಅರ್ಧ ಗಂಟೆ ಒಳಗೆ ಬಂದ್ವಿ. ಭಾಳ ಏನು ತೊಗೊಳೋದಿದ್ದಿದ್ದಿಲ್ಲ, ಬರೀ ಹಣ್ಣುಗಳು, ಆಮೇಲೆ ನಾಳೆ ಹಂಚಕ್ಕೆ ಎಲೆಗಳು ಬೇಕಾಗಿದ್ದು ಅವು ತೊಗೊಂಡು ಬಂದ್ವಿ. ಬರೋ ತನಕ ನೋಡ್ರಿ ಎಲ್ಲರೂ ಮಾತಾಡ್ಕೊತ ಕೂತಾರ. ಇವ್ರು ಇಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕ್ಕೆ ಸಾಂಗ್ ಪ್ಲೇ ಮಾಡಕತ್ತಾರ ನೋಡ್ರಿ.
ಎರಡೇ ದಿವ್ಸ ಮಾಡ್ಯಾರ ಪಾಪ. ಸ್ಟೇಜ್ ಮೇಲೆ ಹೆಂಗೆ ಆಗ್ತದೇನೋ ಗೊತ್ತಿಲ್ಲ. ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ. ನಾಳೆ ವ್ಲಾಗ್ ಅಂತೂ ಖಂಡಿತವಾಗ್ಲೂ ಎಲ್ಲರಿಗೂ ಫುಲ್ ಇಷ್ಟ ಆಗ್ತದೆ. ಅಷ್ಟೊಂದು ಮಜಾ ಬರ್ತೈತಿ engagement ವ್ಲಾಗ್. ಇದು ಬರೀ ಜಸ್ಟ್ engagement ಪ್ರಿಪ್ರೇಷನ್ ವ್ಲಾಗ್. ನಾಳೆದಂತೂ ಇನ್ನೂ ಮಸ್ತ್ ಐತಿ. ಬಟ್ ನಾ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ. ಇದು ಆಲ್ರೆಡಿ engagement ಮುಗ್ದದ, ಆದರೂ ನಾನು ಎಡಿಟ್ ಮಾಡಿ ಇವಾಗ ಹಾಕಾಕತ್ತೀನಿ. Engagement ಅಂದ್ರೆ ಮನೆಯೊಳಗೆ ಎಷ್ಟು ಕೆಲಸ ಇರ್ತಾವತ್ತು ನಿಮಗೂ ಗೊತ್ತೇ ಐತಿ. ಸೊ ಹಂಗಾಗಿ ನಾನು ಎಡಿಟ್ ಮಾಡೋಕೆ ಟೈಮ್ ಸಿಗಾಕತ್ತಿಲ್ಲ. 2 ದಿನ ಆದಮೇಲೆ ಎಡಿಟ್ ಮಾಡಿ ಮಾಡಿ 2 ದಿವ್ಸಕ್ಕೊಮ್ಮೆ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಂತ ಅನ್ಕೋತೀನಿ. ಸೊ ನೋಡ್ರಿ, ಇವರು ಇಬ್ಬರು ಡ್ಯಾನ್ಸ್ ಮಾಡತ್ತಾರ. ಫಸ್ಟ್ ಇದಾಗನ ದೀಪು ಎಂಟ್ರಿ ಕೊಡ್ತಾಳೆ. ಸೊ ಮಸ್ತ್ ಮಾಡಾಕತ್ತಾರ ಎಲ್ಲಾನು.
ಇಂತಾಡ.
ಆ್ಯಂಡ್ ಇದು ನೋಡ್ರಿ ಗೋಲ್ಡ್ ನಮ್ಮ ಲಕ್ಷ್ಮಿ ಕೊಡಾಕ ಕಿವ್ಯಾನು ಇಯರಿಂಗ್ಸ್ ಜುಮ್ಕಿ ಮಾಡ್ಸ್ಯಾರ, ಮತ್ತು ಚೈನ್ ತೊಗೊಂಡಾರ, ಮತ್ತು ಅವು ಉಂಗುರ ನೋಡ್ರಿ ಕಪಲ್ ರಿಂಗ್ಸ್ engagement ಸಲುವಾಗಿ. ನಾವು ಹುಡುಗಿಗೆ ಮಾಂಗಲ್ಯ ಸರ, ಆಮೇಲೆ ಕಿವ್ಯಾನು ಚೈನ್ ಉಂಗುರ ಕೊಡೋದಿರ್ತದೆ. ಸೊ ಈಗ ಸದ್ಯಕ್ಕೆ engagement ಒಳಗೆ ಎರಡೇ ಒಯ್ಯೋದಿರ್ತದೆ ನೋಡ್ರಿ. ಕಿವ್ಯಾನು ಒಂದು ಮತ್ತು ಬೆಳ್ಳಿ ಚೈನ್ ಒಂದು, ಅದ್ರ ಜೊತೆಗೇ ಉಂಗುರಗಳು ಕಪಲ್ ರಿಂಗ್ ಮಾಡ್ಸ್ಯಾರ ಇಬ್ಬರು. ಸೊ ಬೇರೆ ಬೇರೆ ಏನು ತೊಗೊಂಡಿಲ್ಲ, ಕಪಲ್ ರಿಂಗೇ ಮಾಡ್ಸ್ಯಾರ. ಚಂದ ಅದಾವ್ರಿ ಇವೇ ನೋಡ್ರಿ ಉಂಗುರ. ನಮ್ಮ ತಮ್ಮಂದೊಂದು, ಲಕ್ಷ್ಮೀದೊಂದು. ಸೊ ಹಂಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೇನಿ. ಇದಾಗನ ಈಗ ಹಣ್ಣುಗಳೆಲ್ಲನೂ ಪ್ಯಾಕ್ ಮಾಡಾಕತ್ತೀವಿ ನೋಡ್ರಿ. ತೊಗೊಂಬಂದೀವಲ್ಲ ಆಗಳೇ ಹೋಗಿ. ಸೊ ಎಲ್ಲನೂ ಟ್ರೇ ಒಳಗೆ ಇಡಾಕತ್ತೀವಿ, ಇಟ್ಟು ಪ್ಯಾಕ್ ಮಾಡ್ತೀವಿ. ಮ್ಯಾಲೆ ಕವರ್ ತೊಗೊಂಬಂದೀವಲ್ಲ, ಸೊ ಅದನ್ನು ಹಾಕಿದ್ರೆ ಆಯಿತು. ಇಲ್ಲಿ ನೋಡ್ರಿ ನಮ್ಮ ತಂಗಿ ಆರ್ಡ್ರ್ ಇತ್ತು ನಿನ್ನೆ. ಸೊ ಅವರೆಲ್ಲ ವಾಪಸ್ ಜ್ಯುವೆಲ್ರಿದು ತಂದು ಕೊಟ್ಟಾರ, ಅದನ್ನೆಲ್ಲ ಸರಿ ಮಾಡಿ ಇಟ್ಕೊಳಕತ್ತಾಳಕಿ. ಸೊ ನಾ ಈಗ ಎಲ್ಲ ಥರ ಹಣ್ಣುಗಳು ಟ್ರೇ ಒಳಗೆ ಹಾಕಿ, ಆ್ಯಂಡ್ ಇನ್ನೊಂದು ಗಿಫ್ಟ್ ಬಾಕ್ಸ್ ಅಂತ ತೊಗೊಂಬಂದಾನ್ರಿ ಗೋಲ್ಡನ್ ಕಲರ್ದು. ಸೊ ಅದ್ರೊಳಗೆ ಒಂದಿಷ್ಟು ಬಾದಾಮ್, ಗೋಡಂಬಿ, ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ಅದನ್ನು ರೆಡಿ ಮಾಡಿ ಇಟ್ಟೀವಿ. ಇವನು ಯಾವ ಥರ ರೆಡಿ ಮಾಡತ್ತೀನಿ ಅಂಥೇಳಿ ತೋರ್ಸಾಕತ್ತೀನಿ. ಕಂಪಲ್ಸರಿ ಎಲ್ಲರೂ ಒಯ್ತಾರಂತಿಲ್ಲ, ಅವ್ರವ್ರ ಇಷ್ಟ ನೋಡ್ರಿ. ಹಣ್ಣುಗಳಂತೂ ಒಯ್ಬೇಕು. ಈ ಥರ engagement ಇದ್ದಾಗ ಫಸ್ಟ್ ಹೋದ ಕೂಡಲೇ ಯಾದಿ ಮಾಡ್ತಾರೆ, ಯಾದಿ ಆದ ಕೂಡಲೇ ರಿಂಗ್ ಸೆರೆಮನಿ ಇರ್ತದೆ. ಸೊ ಎಲ್ಲನೂ ನಿಮ್ಗೆ ತೋರಿಸ್ತೀನಿ. ಆಮೇಲೆ ಈ ಕಡೆ ಸೈಡ್ ನೋಡ್ಬೋದು ನೀವು, ಬಾಕ್ಸ್ ಒಳಗೆ ಎಲ್ಲನೂ ರೆಡಿ ಮಾಡಿ ಇಟ್ಟೀವಿ. ಬ್ಯಾಂಗಲ್ಸ್ ಆಗಿರ್ಬೋದು, ಲಿಪ್ಸ್ಟಿಕ್ ಮತ್ತು ಕಾಂಪ್ಯಾಕ್ಟ್ ಎಲ್ಲನೂ ಏನೇನು ಒಂದು ಹುಡುಗಿ ಏನೇನು ಯೂಸ್ ಆಗ್ತದಲ್ಲ, ಸುಮ್ಮ ಅಷ್ಟೇ, ಪೂರ್ತಿ ಏನಿಲ್ಲ. ಒಂದು ಜೊತೆ ಇಯರಿಂಗ್ಸ್, ಈ ಥರ ಕರ್ಚೀಪ್, ಸೊ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಕೊಂಡೈತಿ. ನಾ ಒಂದಿಷ್ಟು ಬಿಜಾಪುರಿಂದ ತೊಗೊಂಬಂದೀನಿ, ಒಂದಿಷ್ಟು ಇಲ್ಲಿ ನಮ್ಮ ತಂಗಿ ತರ್ಸ್ಯಾಳ. ಸೊ ಎಲ್ಲ ಸೇರಿ ಈಗ ರೆಡಿ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಳತ್ತೀವಿ ನೋಡ್ರಿ. ಎಷ್ಟೊತ್ತಾದ್ರೂ ಇವತ್ತೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಬಿಡ್ಬೇಕು, ಮತ್ತು ನಾಳೆ ಮಾರ್ನಿಂಗ್ ಜಲ್ದಿನ ಹೋಗೋದದ. ಸೊ ಎಷ್ಟೊತ್ತಿಗೆ ಏಳ್ತೀವಿ, ಎಷ್ಟೊತ್ತಿಗೆ ರೆಡಿ ಆಗ್ತೀವಿ ಏನೂ ಗೊತ್ತಿಲ್ಲೇನ. ಆದಷ್ಟು ಜಲ್ದಿನ ಪ್ಯಾಕ್ ಮಾಡಿ ಇಟ್ಕೋಬೇಕಂತ ಇಟ್ಕೊಳಕತ್ತೀವಿ ನೋಡ್ರಿ. ಸೊ ಫೈನಲಿ ಎಲ್ಲ ಪ್ಯಾಕ್ ಆಗಾನ ಈ ರೀತಿಯಾಗಿ ಕಾಣಕತ್ತೈತಿ ನೋಡ್ರಿ. ಅದು ರಿಬ್ಬನಿಂದ ಒಂದಿಷ್ಟು ಡೆಕೋರೇಷನ್ ಮಾಡಾಕತ್ತೀವಿ, ಅದಕ್ಕೆ ಚಂದ ಅನ್ನಿಸ್ತೈತಲ್ಲ ಅಲ್ಲಿ ಇಟ್ರೆ ಮುಂದೆ. ಸೊ ಹಂಗಾಗಿ ಈ ಥರ ಪ್ರಿಪ್ರೇಷನ್ ಮಾಡ್ಕೊಳಕತ್ತೀವಿ.
ಎಸ್, ಫೈನಲಿ ನೋಡ್ರಿ, ಎಲ್ಲ ಟ್ರೇ ಒಳಗೆ ಹಣ್ಣುಗಳು ತುಂಬಿ ಪ್ಯಾಕ್ ಮಾಡಿ ಇಟ್ಬಿಟ್ವಿ ಬ್ಯಾಗ್ ಒಳಗೆ. ಒಂದು ದೊಡ್ಡ ಬ್ಯಾಗೇ ತೊಗೊಂಡಿದ್ವಿ, ಅಂದ್ರೆ ಕರೆಕ್ಟ್ ಕೂಡ್ತಾವೆ, ಇಲ್ಲಿಕ ಎಲ್ಲ ಆ ಕಡೆ ಈ ಕಡೆ ಬಿದ್ದು ಹೋಗ್ಬಿಡ್ತಾವ ಅಂಥೇಳಿ. ಆ್ಯಂಡ್ ಇದು ನೋಡ್ರಿ ಗಿಫ್ಟ್ ಪ್ಯಾಕ್, ನಮ್ಮ ಲಕ್ಷ್ಮಿ ಕೊಡಾಕ ಇಷ್ಟೆಲ್ಲ ತೊಗೊಂಡೀವಿ. ಸೊ ಈಗ ಮಲ್ಕೊಳ್ಳೋದಷ್ಟೇ ಐತೆ ನೋಡ್ರಿ. ಊಟ ಮುಗಿಸ್ಕೊಂಡು ಟೈಮ್ ಆಲ್ರೆಡಿ 10 ಗಂಟೆ ಯಾಕೆ ಬಂದಿತ್ತು, ಹಾಗಾಗಿ ಊಟಕ್ಕೆ ಕೂತೀವಿ ಎಲ್ಲರೂ ಸೇರಿ. ಮಧ್ಯಾಹ್ನನೂ ಎಷ್ಟು ಚಂದ ಅನ್ಸಾಕತ್ತಿತ್ತು ಎಲ್ಲರೂ ಕೂತು ಊಟ ಮಾಡುವಾಗ. ಈಗ ನೋಡ್ರಿ ಎಕ್ಸ್ಟ್ರಾ ಮೆಂಬರ್ಸ್ ಬಂದಾರ, ಮತ್ತು ಸಾಯಂಕಾಲ ಎಲ್ಲರೂ ಆ್ಯಡ್ ಆಗ್ಯಾರ. ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ, ನಮ್ಮ ಮನೆಯವರು. ಸೊ ಫುಲ್ ಮನೆ ಫುಲ್ ಆಗಿತ್ತು. ಸೊ ಇನ್ಮೇಲೆ ಇದೇ ಥರ ನೋಡ್ರಿ ಎಲ್ಲ ಫಂಕ್ಷನ್ಗಳ್ನು ಇದೇ ಥರ ಎಲ್ಲರೂ ಬರ್ತಾರೆ. ಸೊ ನಮಗೂ ಖುಷಿ ಆಗ್ತದೆ ಆ್ಯಂಡ್ ನನ್ನ ವ್ಯೂವರ್ಸ್ ಜೊತೆನೂ ಈ ಥರ ಎಲ್ಲ ಶೇರ್ ಮಾಡ್ಕೊಳಕ್ಕೆ ನನಗೂ ಖುಷಿ ಆಗ್ತದೆ. ಬರೀ ಎಲ್ಲ ಬೇರೆ ಕಡೆ ಹೋಗಿ ನಾನು ವಿಡಿಯೋ ಮಾಡ್ಕೋತಿದ್ದೆ, ನಮ್ಮ ರಿಲೇಟಿವ್ಸ್ದದು ಮದ್ವೆದಾಗಿರ್ಬೋದು, ಪ್ರತಿಯೊಂದು ಫಂಕ್ಷನ್. ಇನ್ಮೇಲೆ ನಮ್ಮ ಮನೆದೇ ಎಲ್ಲ ಫಂಕ್ಷನ್ಗಳು ಕಾರ್ಯಕ್ರಮ ಶುರು ಆಗ್ತಾವೆ. ಸೊ I hope ಎಲ್ಲರೂ ಎಂಜಾಯ್ ಮಾಡ್ತೀರಿ ಈ ವಿಡಿಯೋಸ್ನ ಅಂತ ಅನ್ಕೋತೀನಿ. ಊಟ ಮುಗಿಸ್ಕೊಂಡು ನೋಡ್ರಿ, ಈಗ ನಾನು ಮೆಹಂದಿ ಹಾಕ್ಕೊಳಕತ್ತೀನಿ. ಆ್ಯಂಡ್ ಈ ಕಡೆ ನಮ್ಮ ತಂಗಿ ಹೇರ್ ಕ್ರಿಂಪ್ ಮಾಡ್ಕೊಳತ್ತಾಳ. ನಾಳೆ ಅಂದ್ರೆ ಟೈಮ್ ಭಾಳ ತೋತು ಅಂತ ಇವತ್ತು ಹೇರ್ ಕ್ರಿಂಪ್ ಮಾಡ್ಕೊಳಕತ್ತಾಳ. ನನಗೂ ಮಾಡಕ್ಕೆದಾಳ, ಲಾಸ್ಟಲ್ಲಿ ಮಾಡ್ಕೋತೀನಿ ನಾನು ಊಟ ಎಲ್ಲ ಮುಗಿಸ್ಕೊಂಡು. ಹೊರಗಡೆ ದೊಡ್ಡವ್ರ ಟೀಮ್ ನೋಡ್ರಿ, ಎಲ್ಲರೂ ಊಟ ಮುಗಿಸ್ಕೊಂಡು ಇವರು ಆರಾಮಾಗಿ ಮಾತಾಡ್ಕೋತ ಕೂತಾರ. ನಮ್ದಂತೂ ಬರೀ ಹುಡುಗಿಯಾರ್ದು ಮೇಕಪ್ದೇ ನಡ್ದಿತ್ತು ನೋಡ್ರಿ ಪ್ರಿಪ್ರೇಷನ್. ಹೇರ್ ಕ್ರಿಂಪ್ ಮಾಡ್ಕೊಳ್ಳೋದು, ಮೆಹಂದಿ ಹಚ್ಕೊಳ್ಳೋದು, ನಾಳೆ ಯಾವ್ದು ಬಟ್ಟೆ ಹಾಕೊಳ್ಳೋದು, ಯಾವ ಜ್ಯುವೆಲ್ರಿ ಹಾಕೊಳ್ಳೋದು. ನಮ್ದಂತೂ ನಾವು ಬೆಡ್ರೂಮ್ ಬಿಟ್ಟು ಹೊರಗಡೆನೇ ಬಂದಿಲ್ಲ. ರಾತ್ರಿ ತನಕ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತ ಕೂತ್ಬಿಟ್ಟಿದ್ವಿ. ಸೊ ಈಗ ನನಗೆ ಮೆಹಂದಿ ತೆಗಿಯಾಕತ್ತಾಳ ಪಜ್ಜು. ಓಕೆ ಫ್ರೆಂಡ್ಸ್, ನೋಡ್ರಿ, ನಾ ಆಗಲೇ ಹೇಳಿದ್ದೆ ನಿಮ್ಗೆ ಸ್ಟಾರ್ಟಿಂಗ್, ನಾವು ಚಡ್ಚಣಕ್ಕೆ ಹೋಗಿದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ನಮ್ಮ ತಮ್ಮ ಎಂಥ ಬಟ್ಟೆ ತೊಗೊಳೋಣ engagement ಅಂತ ಹೇಳಿ ತೋರಿಸ್ತೀನಿ ಅಂತ ಹೇಳಿ. ಸೊ ಅವತ್ತಿನ ದಿನದ ವಿಡಿಯೋ ನೋಡ್ರಿ ಇದು. ಜಸ್ಟ್ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಆಲ್ರೆಡಿ ಇದ್ರದ್ದು ವಿಡಿಯೋ 2 ಸಲ ಹಾಕಿ ನಾನು ಚಡ್ಚಣಕ್ಕೆ ಹೋಗಿದ್ದು. ಭಾಳ ಅಂದ್ರೆ ಭಾಳ ಜನ ಆ ವಿಡಿಯೋಸ್ಗೆಲ್ಲ ಇಷ್ಟಪಟ್ಟಿರಿ. 1 ಲ್ಯಾಕ್ ಪ್ಲಸ್ ವ್ಯೂಸ್ ಆಗೈತೆ ಅದು ಈಗ ಸದ್ಯಕ್ಕೆ. ಸೊ ಭಾಳ ಖುಷಿ ಆಗತ್ತದ. ಆಮೇಲೆ ಎಲ್ಲರೂ ಪಾಸಿಟಿವ್ ಆಗಿ ಕಮೆಂಟ್ ಹಾಕಿರಿ ಆ ವಿಡಿಯೋಗೆ, ಖುಷಿ ಆಗ್ತದೆ ನೋಡ್ರಿ. ಇನ್ಮೇಲೆ ಇದೇ ಥರ ಎಲ್ಲ ಕಂಟೆಂಟ್ಗಳನ್ನು ತೊಗೊಂಬರ್ತೀನಿ. ಚಡ್ಚಣದ ನನ್ನ ಕಡೆ ಎಷ್ಟಾಗ್ತದಲ್ಲ ಅಷ್ಟೆಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ನೋಡ್ರಿ, ಇದು ಹೊರಗಡೆ ಹಾಕಿದ್ರಿ ಲೆಹೆಂಗಾ, ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಅದಾವ್ರಿ ಲೆಹೆಂಗಾ. ಇದ್ರೊಳಗಿಂದ ಒಂದು ನಮ್ಮ ಲಕ್ಷ್ಮಿಗೂ ತೊಗೊಂಡೇವಿ. ಸೊ ಯಾವ ಥರ ಐತೆ ನಮ್ಮ ಲಕ್ಷ್ಮಿದು ಅಂತ ಹೇಳಿ ನೀವು ನೆಕ್ಸ್ಟ್ ವ್ಲಾಗ್ ತನಕ ಕಾಯಲೇಬೇಕು. ಆ್ಯಂಡ್ ಇದು ನೋಡ್ರಿ, ನಮ್ಮ ತಮ್ಮ ಅವನು ಸುಮ್ಮ ಲೆಹೆಂಗಾ ತೊಗೊಳಕಂತ ಹೋಗಿದ್ವಿ ನಾವು ಬೇರೆ ಕೆಲ್ಸಕ್ಕೆ. ಬಟ್ ಅವನಿಗೂ ಅಲ್ಲಿ ಡ್ರೆಸ್ ಇಷ್ಟ ಆಗಿಬಿಡ್ತು. ಬಟ್ ಅವ ಹುಬ್ಳಿ ಒಳಗೆ ತರ್ಬೇಕು ಅನ್ಕೊಂಡಿದ್ದ, ನಾವು ಚಡ್ಚನೊಳಗೆ ಇಷ್ಟ ಆಗಿಬಿಡ್ತು ಅವನಿಗೆ, ಹಾಗಾಗಿ ಇಲ್ಲೇ ತೊಗೊಳಕತ್ತಾನ. ಇಲ್ಲಿ ಭಾಳಷ್ಟು ವೆರೈಟಿ ಇದಾವೆ ನೋಡ್ರಿ. ನಾವು ದೂರ ಊರಿಗೆ ಹುಬ್ಳಿ ಆಮೇಲೆ ಸೊಲಾಪುರ ಕಡೆದು ಹೋಗ್ತಾರೆ, ಬಟ್ ನಮ್ಗೆ ಇಲ್ಲೇ ಚಡ್ಚನೊಳಗೆ ಸಿಕ್ಬಿಡ್ತಾವ. ನಮ್ಗೆ ಯಾವ ಥರ ಬೇಕಲ್ಲ ಆ ಥರ ಕಲೆಕ್ಷನ್ಸ್ ಎಲ್ಲಾನು ಚಡ್ಚನೊಳಗೆ ಸಿಕ್ಬಿಡ್ತಾವ. ಸೊ ನೀವು ದೂರ ಹೋಗ್ಬೇಕೇನಾಗಿಲ್ಲ.
ಹಾಗಾಗಿ ನಾವು ಅಲ್ಲೇ ಹೋಗಿದ್ವಲ್ಲ, ಅವನಿಗೆ ಇಷ್ಟ ಆಯಿತು. ಸೊ ತೊಗೊಳಕತ್ತೀವಿ ನೋಡ್ರಿ ಎಷ್ಟು ಭಾರಿ ಕಾಣಕತ್ತದ ಅಂಥೇಳಿ. ನಮ್ಮ ತಮ್ಮನ engagement ಡ್ರೆಸ್ ಒಂದು ಐದಾರು ಥರ ಅವನಿಗೆ ಇಷ್ಟ ಅದು, ಬಟ್ ಕಾಂಟ್ರಾಸ್ಟ್ ಬೇಕಾಗಿತ್ತು ರೀ. ಅಂದ್ರೆ ಲೈಟ್ ಡಾರ್ಕ್, ನಮ್ಮ ಲಕ್ಷ್ಮೀದು ಡಾರ್ಕ್ ಐತಿ, ಇವನಿಗೆ ಲೈಟ್ ತೊಗೋಬೇಕಿತ್ತು ರೀ. ಇಬ್ಬರದು ಡಾರ್ಕ್ ಡಾರ್ಕ್ ಅಂದ್ರೆ ಚಂದ ಆಗಂಗಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಐತಿ ಸ್ಟೇಜ್ ಮೇಲೆ ಯಾವ ಥರ ಇದ್ರೆ ಚಲೋ ಕಾಣಿಸ್ತದೆ ಅಂಥೇಳಿ. ಒಬ್ಬರದು ಯಾರ್ದಾದ್ರೂ ಡಾರ್ಕ್ ಇದ್ರೆ ಒಬ್ರದ್ದು ಲೈಟ್ ಇರಬೇಕು, ಇಬ್ಬರದು ಡಾರ್ಕ್ ಇದ್ರೆ ಚಂದ ಅನ್ಸಂಗಿಲ್ಲ. ಸೊ ಹಂಗಾಗಿ ನಮ್ಮ ಲಕ್ಷ್ಮೀದು ಡಾರ್ಕ್ ತೊಗೊಂಡೀವಿ, ಇವಂದು ನಮ್ಮ ತಮ್ಮನ ಲೈಟ್ ತೊಗೊಂಡೀವಿ ನೋಡ್ರಿ. ಇಬ್ಬರದು ಸ್ವಲ್ಪ ಮ್ಯಾಚಿಂಗೇ ಆಗ್ತದೆ. ಸೊ ನೋಡಾಕತ್ರಿ ನೀವು ನೆಕ್ಸ್ಟ್ ವ್ಲಾಗ್ ಒಳಗೆ ಮಸ್ತ್ ಕಾಣಕತ್ತಿತ್ತು. ಎಲ್ಲರೂ ಮಸ್ತ್ ಕಮೆಂಟ್ ಹಾಕಿದ್ರು, ಭಾಳ ಚಂದ ಐತಿ ಡ್ರೆಸ್ ಇಬ್ಬರದು, ಎಲ್ಲಿ ತೊಗೊಂಡಿರತ್ತೆ ಎಲ್ಲರೂ ಪ್ರತಿಯೊಬ್ಬರು ಬಂದವರು ಕೇಳಾತಿದ್ರು. ಸೊ ನೀವು ವೇಟ್ ಮಾಡಿರಿ, ನೆಕ್ಸ್ಟ್ ವ್ಲಾಗ್ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಅದ, ಭಾಳ ಅಂದ್ರೆ ಭಾಳ ಮಜಾ ಬರೋದದ. ಆಮೇಲೆ ನಮ್ಮ ಮನೆ ಲಕ್ಷ್ಮಿ ಹೆಂಗದಾಳ ನೋಡಾಕ ಅಂಥೇಳಿ ಎಲ್ಲರೂ ಕಾಯಲೇಬೇಕು ನೀವು. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗತ್ತಾವ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಹೆಂಗೆ ಅನ್ಸಕತ್ತಾವ ಅನ್ನೋದನ್ನು ಹೇಳ್ರಿ. ಇಷ್ಟು ಹೇಳುತ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣಂತ. ಸೊ ನಾಳೆ engagement ವ್ಲಾಗ್ ಒಳಗೆ ಸಿಗೋಣಂತ, ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಇದೇ ರೀತಿಯಾದಂಥ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.